ಪ್ರಸ್ತಾವನೆ ಕೊಡ್ಲಿ, ಏನಿದ್ರು ಕಾನೂನಾತ್ಮಕವಾಗಿ ಆಗೋದು. ಇಲ್ಲಿ ಸುಮ್ಮನೆ ಅವ್ರು ಯಾರ್ಯಾರೋ ಬಂದು, ಅವ್ರು ಯಾರೋ ಶ್ರೀರಾಮ ಅಧ್ಯಕ್ಷ ಬಂದು ಏನೇನೋ ಮಾತಾಡ್ತಾನಂದ್ರೆ ಆಗಲ್ಲ. Is it by law? ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅಷ್ಟೇ ನಾವು ಮಾಡೋದು. ಸಂವಿಧಾನದಲ್ಲಿ ಏನು ಅಲೌ ಇದೆ ಅಷ್ಟೇ ನಾವು ಇದು ಮಾಡೋದು. ಅವ್ರು ಯಾರೋ ಬಂದು ಪ್ರಸ್ತಾವನೆ ಮಾಡ್ತಾರೆ, ಇವ್ರು ಯಾರೋ ಬಂದು ಇಲ್ಲಿ ಮಾಡಬೇಕು, ಅಲ್ಲಿ ಕೆದರ್ಬೇಕು, ಇಲ್ಲಿ ಕೆದರ್ಬೇಕಂದ್ರೆ ಇಲ್ಲಿ karnataka ದಲ್ಲಿ ಸಂವಿಧಾನದ ಸರ್ಕಾರ ಇದೆ. ಸುಮ್ಮನೆ ಯಾರ್ಯಾರೋ ಮನ್ಸಿಗೆ ಬಂದಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಇಲ್ಲಿ.
ಸರ್, ಕಲಬುರಗಿಯಲ್ಲಿ ರಾಷ್ಟ್ರಪ್ರಧಾನ ಸಭೆ ಒಂದೇ ಆಯಿತು, ಮತ್ತೊಂದು ಆಗಲೇ ಇಲ್ಲ. ಸಿಎಂ ಕೂಡ ಎರಡು ಮಾಡಿದ್ರು.
ಈಗ ನಮ್ದ್ರಲ್ಲಿ ಒಂದು ಮೊದಲೇ ಬಾರಿ ಆಳಂದ್ನಲ್ಲಿ ಆಗ್ಬೇಕಾಗಿತ್ತು. ಆಳಂದ್ ಶಾಸಕರು ಅವತ್ತಿನ ದಿವಸನೇ ಸಂದಲ್ಲು ಮತ್ತು ಜಾತ್ರೆ ಇತ್ತು ಅಂತ ಅವರು ಮುಂದೂಡಿದ್ರು. ಎರಡನೇದು, ನಾವು ಇಲ್ಲಿ ಎರಡು ಸರಿ ಮಾಡಬೇಕಾದಾಗ ಒಂದು ಸರಿ ಉತ್ತರ ಶಾಸಕರವರಿಗೆ ಬಹಳ ಪ್ರಮುಖವಾದಂಥ ಒಂದು ವಕ್ಫ್ ಮೀಟಿಂಗ್ ಇತ್ತು, ಮಾನ್ಯ ಮುಖ್ಯಮಂತ್ರಿಗಳು ತಗೋಬೇಕಾಗಿರೋದನ್ನ ಅದು ಅದರಿಂದ ಮುಂದೆ ಇತ್ತು. ಅದಾದ್ಮೇಲೆ ಇನ್ನೊಂದು ಡೇಟ್ ಕೊಟ್ಟಿದ್ವಿ. ಅದೇ ದಿನ ಯಾರು ಪ್ರಧಾನಮಂತ್ರಿ ಬರಕ್ಕೆ ನಮಗೆಲ್ಲ ಡೆಪ್ಯುಟೇಷನ್ ಹಾಕಿದ್ರು. ಮತ್ತು ಈ ಮೂರನೇ ಸರಿನೂ ನಾವು ಮಾಡ್ಬೇಕಂದ್ರೆ ಕಲ್ಯಾಣ karnataka ನಿಗಮದ ಮೀಟಿಂಗು ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಇಡೀ ಎಲ್ಲರಿಗೂ ಇಟ್ಟಿದ್ದು ಮುಂದೂಡಿದೆ. ಏನೋ ಸ್ವಲ್ಪ ನಮ್ದು ಅಲ್ಲಮಪ್ರಭು ಪಾಟೀಲ್ ಅವರು ಸರಿಯಾಗಿ ಅದು ರಾಹುಕಾಲ ಸರಿಯಾಗಿ ನೋಡ್ತಾ ಇಲ್ಲ, ಅದು ಆದ್ರಿಂದ ಆಗ್ತಾ ಇದೆ.
24 ಫಿಕ್ಸ್ ಮಾಡಿ 24.
ಈಗ ಮಾಡ್ತೀವಿ ನೋಡಿ. ಒಂದು ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಅವರೇ, ಯಾವ ಜನರ ಏನು ನಿರೀಕ್ಷೆಗೆ ತಕ್ಕಂಗೆ ಸ್ಪಂದನೆ ಕಲಬುರಗಿ ಕನೆಕ್ಟ್ ಪೋರ್ಟಲ್ ಇರ್ಬೋದು, ನಾವಿರ್ಬೋದು, ನಮ್ಮ ಶಾಸಕರು ಇರ್ಬೋದು, ಅಥವಾ ಅಧಿಕಾರಿಗಳು. ಮುಂಚೆ ಅಧಿಕಾರಿಗಳ ಮೀಟಿಂಗೇ ಆಗ್ತಾ ಇರಲಿಲ್ಲ, ಈಗ ನಿರಂತರವಾಗಿ ಮೀಟಿಂಗ್ಗಳು ನಡೀತಾ ಇದೆ ನಿರಂತರವಾಗಿ. ಈಗ ನೀವು ದಯವಿಟ್ಟು ನಮ್ಮ ಪ್ಯಾರಾಮೀಟರ್ಸ್ನ ನೋಡ್ಬಿಡಿ. ಕಳೆದ ಸರ್ಕಾರದಲ್ಲಿ ಮತ್ತೆ ಕಳೆದ 7 ತಿಂಗಳಲ್ಲಿ ರೆವಿನ್ಯೂ ಪ್ಯಾರಾಮೀಟರ್ಸ್ ನೋಡಿ, RDPR parameters ನೋಡಿ, PW parameters ನೋಡಿ. ಯಾವಾಗ ನಮ್ಮದು CEO ಮತ್ತು ಜಿಲ್ಲಾಧ್ಯಕ್ಷರದ ಮೀಟಿಂಗ್ ನಡೀತದೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ, ಮುಂಚೆ ನಾವು ಯಾವಾಗಲೂ ಕೆಳಗಡೆ ಇದ್ವಿ. ಬೀದರ್ ಯಾದಗಿರಿ, ಬೀದರ್ ಕಲಬುರಗಿ ಯಾದಗಿರಿ, ಬೀದರ್ ಕಲಬುರಗಿ ಯಾದಗಿರಿ ಇರ್ತಾ ಇದ್ವಿ. ಈಗ ನಾವು ಬಾಟಮ್ನಲ್ಲಿ ಇಲ್ಲ, ಈಗ ನಾವು ಭಾಳಷ್ಟು ವಿಷಯದಲ್ಲಿ ಟಾಪ್ 10 ಅಲ್ಲಿ ಇದ್ದೀವಿ ಸ್ಟೇಟ್ನಲ್ಲಿ. ಸೊ ಇದಂತೂ ಪ್ರಯತ್ನ ನಡೀತಾ ಇದೆ.
ಇಲ್ಲಿನ ಸಮಸ್ಯೆಗಳು ಮುಖ್ಯಮಂತ್ರಿ ಎದುರು ಹೋಗ್ತಾರೆ.
ಇವತ್ತು ಅವ್ರ ಆಪೋಸಿಷನ್ ಅಲ್ಲಿ ಕೂತಿರೋದೇ ಅದೇ ಕಾರಣ ತಾನೆ. ನಾವು ತಮ್ಮ ಮುಂದೆ ಬಂದಾಗೆಲ್ಲ ದಾಖಲೆಗಳು ಕೊಟ್ಟಿದ್ದೀವಿ, ಹಿಂಗಿಟ್ಟಿ ಮಾತನಾಡಿದ್ದೀವಿ. ಜನರು ನಮ್ಮ ಸರ್ಕಾರ ಬಂದಮೇಲೆ ಕಮಿಷನನ್ನು ಕೂಡಿಸಿದ್ದೀವಿ, ಇಂಟ್ರೀಮ್ ರಿಪೋರ್ಟ್ಗಳು ಬಂದಿವೆ, FIR ದಾಖಲೆ ಆಗಿದೆ, ಜನರು ಅರೆಸ್ಟ್ ಆಗಿದ್ದಾರೆ. ಇವರು ಕೊಡಲಿ, ನಾವು ಬಂದ್ ಮಾಡಿಬಿಟ್ಟಿದ್ದೀವಿ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಷನನ್ನು. ಅಶೋಕ್ ಅವ್ರ ಹತ್ರ ದಾಖಲೆ ಇದ್ರೆ ಕೊಡ್ಲಿ, ವಿಜೇಂದ್ರ ಅವ್ರ ಹತ್ರ ದಾಖಲೆ ಇದ್ರೆ ಕೊಡ್ಲಿ, kempanna ಅವ್ರ ಹತ್ರ ದಾಖಲೆ ಇದ್ರೆ ಸ್ವಾಗತ ಮಾಡ್ತೀವಿ, ಬನ್ನಿ. ಯಾರು ತಪ್ಪು ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮಾನ್ಯ PCC ಅಧ್ಯಕ್ಷರು ಹೇಳಿದ್ದಾರೆ. ಯಾಕೆ ಹಿಂದೆ ಜರಿತಾರೆ? ಏನಕ್ಕೆ ಹಿಟ್ ಅಂಡ್ ರನ್ ಮಾಡ್ತಾ ಇರೋದು? ಅದು ನಿಮ್ಮ ಸ್ಟೇಚರಿಗೆ ಸೂಟ್ ಆಗಲ್ಲ.
ಹಿಟ್ ಅಂಡ್ ರನ್ ಮಾಡೋದು ಬಿಡಿ ದಯವಿಟ್ಟು. ನಮ್ಮ ಕಮಿಷನ್ಗಳು ಬಾಗಿಲು ತೆರೆದಿದೆ, ಹೋಗಿ ಎಲ್ಲ ದಾಖಲೆಗಳು ಕೊಡಿ. ಪೆನ್ ಡ್ರೈವ್ ಏನಾಯ್ತು? Where is the pen drive? Pen drive ಕೊಡಿ, ಹಾರ್ಡ್ ಡಿಸ್ಕ್ ಕೊಡಿ, ವೈಟ್ ಪೇಪರ್ ಕೊಡಿ, ಬ್ಲ್ಯಾಕ್ ಪೇಪರ್ ಕೊಡಿ, CD ಕೊಡಿ. CDಗಳು ವಿಚಾರನೂ ಪಾಪ ಅದನ್ನು ಕೋರ್ಟ್ನಲ್ಲೇ ಇದೆ ಅಲ್ಲ, ಸ್ಟೇ ತಂದ್ಬಿಟ್ಟಿದ್ದಾರೆ CD ಕೊಡ್ಲಿಕ್ಕೆ. ಅದು ಪಾಪ ರೆಡಿ ಇದ್ರು CD ಕೊಡ್ಲಿಕ್ಕೆ ಯಾರು ಸ್ಟೇ ತಂದ್ಬಿಟ್ಟಿದ್ದಾರೆ. ಅದಕ್ಕೆ ಏನಾದರೂ ಕೊಡಿ. ಪರಿಶೀಲನೆ ಮಾಡೋಕ್ಕೆ ನಾವು ಸಂಪೂರ್ಣವಾಗಿ ಓಪನ್ ಇದ್ದೀವಿ, ತನಿಖೆ ಮಾಡಲಿಕ್ಕೆ ಸಂಪೂರ್ಣವಾಗಿ ತೆರೆದ ಮನಸ್ಸಿದೆ. ವ್ಯಾಪಾರ ಸೌಧವನ್ನ ನಾವು ಪ್ರಜಾಸೌಧವನ್ನ ಮಾಡಿದ್ದೇವೆ ಮೊನ್ನೆ. ನಿಮ್ಮ ಥರ ವಿಧಾನಸೌಧವನ್ನ ವ್ಯಾಪಾರ ಸೌಧ ನಾವು ಮಾಡಿಲ್ಲ.
ತೆರಿಗೆ ವಿಚಾರದಲ್ಲಿ ನಿನ್ನೆ CM ಅವ್ರು ಸ್ಟೇಟ್ಮೆಂಟ್ ಮಾಡಿದ್ರು ಸರ್, ನಾವು ಇಲ್ಲಿವರೆಗೂ ನಮ್ಮ ಸರ್ಕಾರ ಮತ್ತು ಇನ್ಕ್ಲೂಡಿಂಗ್ ನಾನು ಏನ್ ಹೇಳಿದೀವಿ ಕೇಂದ್ರದ ವಿರುದ್ಧ ಅದು ಸುಳ್ಳಾದ್ರೆ ನಾನು ರಾಜಕೀಯ ನಿವೃತ್ತಿ ತಗೊಂತ.
ಸರ್, ಈಗ ಸಿದ್ದರಾಮಯ್ಯ
BJP ಅವರಿಗೆ ನಂದು ಒಂದು ಕಿವಿ ಮಾತು, ಅಂಕಿ ಅಂಶಗಳು ನಮ್ಮದಲ್ಲ, ಅಂಕಿ ಅಂಶಗಳು ಕೇಂದ್ರ ಸರ್ಕಾರದ್ದು. ನಿಮ್ಮೆಲ್ಲ ಹತ್ರ ದಾಖಲೆಗಳಿಲ್ಲ ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವ್ರ ಹತ್ರ ಪಡೆಯಿರಿ, ಅಥವಾ RTIನಲ್ಲ ಹಾಕ್ರಿ, ಅಥವಾ ವೆಬ್ಸೈಟ್ಸ್ನಲ್ಲಿ ಇರ್ತದೆ, ಫೈನಾನ್ಷಿಯಲ್ ಕಮಿಷನ್ ವೆಬ್ಸೈಟ್ನಲ್ಲಿ ಇರ್ತದೆ, ನಿಮ್ಮ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ನಲ್ಲಿ ಇರ್ತದೆ, ಹೋಗಿ ಅದರಲ್ಲಿ ಪಡೀರಿ. ಅದು ಇದು ಬಿಟ್ಟು ಸುಮ್ಮನೆ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇರೋದು ವಿರುದ್ಧ ನೀವು ನಮ್ಮ ಜೊತೆ ಕೈ ಜೋಡಿಸೋದು ಬಿಟ್ಟು ನೀವು ಮೋದಿಯವರ ಗುಲಾಮರಾಗಿ ಮಾತನಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದರಲ್ಲಿ
ಸಿದ್ದರಾಮಯ್ಯ ಅವರು ಹೇಳಿದ್ದು ಏನ್ ಹೇಳ್ತಿದ್ದಾರೆ, ನಾವು ಅರ್ಧ ಸತ್ಯ ಹೇಳಿದ್ದಾರೆ ಅಂತ ವಿಜಯೇಂದ್ರ ಹೇಳಿದ್ದಾರೆ.
ಫುಲ್ ಸತ್ಯ ಹೇಳ್ರಿ, ಚರ್ಚೆಗೆ ಬರಲಿ. ನಾವು ನೋಡಿ, ಡೆಲ್ಲಿನಲ್ಲಿ ನಾವು ಪ್ರೊಟೆಸ್ಟ್ ಮಾಡಿದಾಗ ಸ್ವಾಮಿ, ನಾವು ಯಾವುದು ಕಾಂಗ್ರೆಸ್ ಫ್ಲಾಗ್ ಇಟ್ಟಿರಲಿಲ್ಲ ಅಲ್ಲಿ, ನಮ್ಮ ಪಕ್ಷದ ಲಾಂಛನ ಅಥವಾ ಚಿಹ್ನೆ ಇರಲಿಲ್ಲ ಅಲ್ಲಿ, ಬರೇ ಕನ್ನಡ ಬಾವುಟ ಮತ್ತೆ ರಾಷ್ಟ್ರಧ್ವಜ ಇತ್ತು. ಯಾಕೆ? ಎಲ್ಲರಿಗೂ ಅವಕಾಶ ಇರಲಿ, ಇದು ಹೋರಾಟ ಕನ್ನಡಿಗರದು, ಇದು ನಿಮ್ಮ ಹೋರಾಟ, ನಮ್ಮ ಸರ್ಕಾರ ತಗೊಂಡಿದೆ ಬನ್ನಿ ಅಂತ. ಅಲ್ಲಿ ಯಾವುದು ಇರ್ಲಿಲ್ಲ ಅಲ್ಲ, ಬಂದು ಹೇಳ್ಬೇಕಾಗಿತ್ತು ಅಲ್ಲಿ.
ಅಪ್ಪರ್ ಭದ್ರಾ ಪ್ರಾಜೆಕ್ಟ್ DPR ಮಾಡಿಲ್ಲ ಸ್ಟೇಟ್ ಗೌರ್ಮೆಂಟ್ ಅಂತ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ. ಹೆಂಗೆ ಅದು?
ಪ್ರತಾಪ್ ಸಿಂಹ ಅವರು ಉತ್ತರ ಪ್ರದೇಶದಲ್ಲಿ MP ಆಗ್ಬೇಕಂತ ಇದಾರಲ್ಲಪ್ಪ, ಕಳಿಸಿ ಅವ್ರಿಗೆ ಅಲ್ಲಿ. ಇಲ್ಲಿಂದ ಏನಾಗ್ತಾ ಇಲ್ಲ, ಎಲ್ಲ ಉತ್ತರ ಕನ್ನಡದಿಂದ, ಸಾರಿ ಉತ್ತರ ಭಾರತದಿಂದ ಆಗ್ತಾ ಇದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ ಮೊನ್ನೆ. ಏನೇನ್ ಮಾಡಿದಾರೆ ಕೇಂದ್ರ ಸರ್ಕಾರ, ಕೊಡ್ಲಿ ಪಟ್ಟಿ. 10 ವರ್ಷ ಆದ್ರೂ ಇವ್ರ ಸರ್ಕಾರ ಪಾರ್ಲಿಮೆಂಟ್ ನಲ್ಲಿ ಭಾಷಣ ಮಾಡಬೇಕು ಅಂದ್ರೆ ನೆಹರು ಅವ್ರ ಹೆಸರು ಹೇಳ್ತಾರೆ, ರಾಜೀವ್ ಗಾಂಧಿ ಅವ್ರ ಹೆಸರು ಹೇಳ್ತಾರೆ, ಇಂದಿರಾ ಗಾಂಧಿ ಅವ್ರ ಹೆಸರು ಹೇಳ್ತಾರೆ, ಮನಮೋಹನ್ ಸಿಂಗ್ ಅವ್ರ ಹೆಸರು ಹೇಳ್ತಾರೆ, ಈಗ ಖರ್ಗೆ ಅವ್ರ ಹೆಸರು ಹೇಳ್ತಾರೆ. ಅಂದ್ರೆ ಇವ್ರ ಸಾಧನೆ ಎಷ್ಟಿದೆ ಅಂತ ತೋರ್ಸುತ್ತೆ. ರಾಜಕೀಯ ಭಾಷಣ ಅಂಕಿಅಂಶಗಳು ಇಟ್ಕೊಂಡೇ ಮಾತಾಡೋದಲ್ಲ ಯಾವತ್ತು ಇವರು. ಎಷ್ಟು ಹತಾಶರಾಗ್ಬಿಟ್ಟಿದ್ದಾರೆ ಅಂತ ಅದರಲ್ಲೇ ತೋರಿಸ್ತದೆ. ಕನ್ನಡಿಗರಿಗೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಮಾತಾಡ್ರಪ್ಪ ಅಂದ್ರೆ ಇವರು ಬರೇ ಮನ್ ಕಿ ಬಾತ್, ಮೋದಿಯವರು ಅದು ಮಾಡಿದ್ರು, ಮೋದಿಯವರು ಇದು ಮಾಡಿದ್ರು, ಏನ್ ಮಾಡಿದಾರೆ ಕನ್ನಡಿಗರಿಗೆ ಅದನ್ನ ಹೇಳಲಿ ಅಲ್ಲ, ಬಿಚ್ಚಿಡ್ಲಿ ಅವರು.
ಅಲ್ಲ, ಆಳಂದ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ,
ಸರ್, ಈಗ
ಯಾವುದು ಸರ್?
ಆಳಂದ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ.
ಗಾಂಜಾ ಮತ್ತೆ ಡ್ರಗ್ಸ್ ಮಾರಾಟ ಬಹಳ ಆಗ್ತಾ ಇತ್ತು, ಅದಕ್ಕೆ ಕಡಿವಾಣ ಹಾಕಿದ್ದೀವಿ. ಈಗ ಮದ್ಯ ಮಾರಾಟಕ್ಕೂ ಕೂಡ, ಅಕ್ರಮ ಮದ್ಯ ಮಾರಾಟಕ್ಕೂ ಕೂಡ ನಾವು ಆಗಲೇ 2 ಸರಿ ನಾವು ಮೀಟಿಂಗ್ ಮಾಡಿದ್ದೀವಿ. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಅದನ್ನು ಕೂಡ ನಾವು ಕಮ್ಮಿ ಮಾಡ್ಬೇಕಂತ ನಾವು ಪ್ರಾಮಾಣಿಕ ಪ್ರಯತ್ನ ನಾವು ನಡೆದ್ವಿ. ಒಂದು ಮಾತ್ರ ತಾವು ಒಪ್ಪಬೇಕಾಗ್ತದೆ, ನಮ್ಮ ಸರ್ಕಾರ ಬಂದ ಮೇಲೆ ಗಾಂಜಾ ಇರ್ಬೋದು, ಮಟ್ಕ ಆಡ್ಸೋದಿರ್ಬೋದು, ಡ್ರಗ್ಸ್ ಇರ್ಬೋದು, ಅದಕ್ಕೆ ಸಾಕಷ್ಟು ನಿಯಂತ್ರಣ ನಾವು ಮಾಡಿದ್ದೀವಿ. ಎಲ್ಲೂ ಕೂಡ ಇವತ್ತು ರಿಕ್ರಿಯೇಷನಲ್ ಕ್ಲಬ್ ಹೆಸರುಗಳಲ್ಲಿ ಇಂಥವೆಲ್ಲ ಉಲ್ಟಾ ದಂಧೆನ ಜೂಜು ಅದೆಲ್ಲ ನಡೀತಾ ಇಲ್ಲ. ಮತ್ತು ಡ್ರಗ್ಸ್ ವಿಚಾರದ ಇರ್ಬೋದು, ಗಾಂಜಾ ವಿಚಾರ ಇರ್ಬೋದು, ಅವೆಲ್ಲನೂ ಕೂಡ ನಿಂತೋಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ ಸರ್ಕಾರದಲ್ಲಿ karnataka ದಲ್ಲಿ ಅತಿ ದೊಡ್ಡ ರೇಡ್ ಆಗಿರೋದು ಗಾಂಜಾ, ಅದು ನಿಮ್ಮ ಚಿಂಚೋಳಿನಲ್ಲಿ. ಅದನ್ನು ಎಲ್ಲಿ ಬೇರೆ ರಾಜ್ಯದಿಂದ ಬಂದು ರೇಡ್ ಮಾಡಬೇಕಾಗಿತ್ತು, ಹೊರ ಜಿಲ್ಲೆಯಿಂದ ಬಂದು ರೇಡ್ ಮಾಡಬೇಕಾಗಿತ್ತು. ಯಾಕಂದ್ರೆ ಅವಾಗ ಅಲ್ಲಿ ಇಲ್ಲಿನ ಅಧಿಕಾರಿಗಳೆಲ್ಲರೂ ಶಾಮೀಲ್ ಇರ್ತಾ ಇದ್ರು. ಇವಾಗ ಅದು ನಿಯಂತ್ರಣಕ್ಕೆ ಬಂದಿದೆ. ಅದು ಸಂಪೂರ್ಣವಾಗಿ ನಿಲ್ಲಿಸ್ಲಿಕ್ಕೆ ನಮ್ಮ ಪ್ರಯತ್ನ ಇದೆ.
ಸರಿ, ಅಕ್ರಮ ಮದ್ಯ
ಹಾಲ್ ತರ ಮಾರಾಟ ಆಗ್ತಿದೆ, ಹಾಲ್ ತರ ಇದು ವ್ಯಾನ್ಗಳಲ್ಲಿ ಹೋಗ್ತಾರಲ್ಲ, ಹಳ್ಳಿ ಹಳ್ಳಿ ಸಪ್ಲೈ ಆಗ್ತಿದೆ.
ಹಾಲ್ಗುಳಿದು ಕೂಡ ಮೊನ್ನೆ ತಾವೆಲ್ಲ ಗಮನಕ್ಕೆ ತಂದು
ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಸರ್? ಅಬಕಾರಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಬನ್ನಿ ಸರ್, ಅಲ್ಲೇ ಹೋಗೋಣ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.